ನನಗೆ all time favourite Puneeth Rajkumar sir.
Puneeth Rajkumar.
Big fan madam. ಬೆಟ್ಟದ ಹೂವಿಂದ ಬಿಗ್ ಫ್ಯಾನ್ ಅಂದ್ರೆ ಬಿಗ್ ಫ್ಯಾನ್.
ಪುನೀತ್ ರಾಜ್ಕುಮಾರ್ ಅವ್ರದ್ದು ಎಲ್ಲಾ ಮೂವಿ ಇಷ್ಟ.
ಕನ್ನಡ ಫಿಲಂ ನೋಡ್ತೀರಲ್ಲ? ಕನ್ನಡ ಫಿಲಂ ಇದು ಕರ್ನಾಟಕ ನಂಬರ್ 1 ಹೀರೋ ಯಾರು?
ಯಶ್ ಅನ್ಸುತ್ತೆ.
ಯಶ್. ಯಶ್ ಯಾವ ಫಿಲಂ ಇಷ್ಟ?
ನನಗ್ ಅವ್ರ ಇಷ್ಟ ಅಂತ ಗೊತ್ತಿಲ್ಲ, ಬಟ್ ಹೀರೋ ಅಂತ ಗೊತ್ತು. ನನಗ್ ಅವ್ರ ಇಷ್ಟ ಅಂತ ಗೊತ್ತಿಲ್ಲ, ಬಟ್ ಹೀರೋ ಅಂತ ಗೊತ್ತು.
ಈ ಇಟ್ಟಿಗೆ ಪಟ್ಟಿಗೆ ತಗೊಂಡು ತಲೆ ಮೇಲೆ ಹಾಕ್ಬಿಡ್ತೀನಿ ಈಗ.
Number 1 hero Yash.
ಆ ಅಲ್ವಾ?
ಯಶ್.
ಅಲ್ವಾ?
ಯಶ್. ಯಶ್ ಅವ್ರದ್ದು ಯಾವ್ದಾದ್ರು ಫಿಲಂ ನೋಡಿದೀರಾ?
ಹಾ, ನೋಡಿ.
ಯಾವ್ದು?
ಗೂಗ್ಲಿ.
ಗೂಗ್ಲಿ. ಮತ್ತೆ KGF ಯಾವ್ದು ನೋಡಿಲ್ಲ ನೀವು?
ನನಗೆ all time favourite Puneeth Rajkumar sir.
Puneeth Rajkumar.
ನನಗೆ all time favourite Puneeth Rajkumar sir.
Puneeth Rajkumar.
ಕೈ ಕೊಡು ಫಸ್ಟ್ ಬರೀ.
Favourite movie?
Favourite movie ಅಂದಿಲ್ಲ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಎಲ್ಲಾ ಮೂವಿ ಇಷ್ಟ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಎಲ್ಲಾ ಮೂವಿ ಇಷ್ಟ.
ಪುನೀತ್ ರಾಜ್ಕುಮಾರ್ ಎಲ್ಲ ಮೂವಿ ಇಷ್ಟನಾ? ಯಾವಾಗ್ನಿಂದ ಅವರು ಪುನೀತ್ ರಾಜ್ಕುಮಾರ್ ನಿಮ್ಗೆ ಫೇವರೇಟ್ ಆಗಿ ಹೀರೋ ಆಗಿದೆ?
ನಾನು ನನಗೊಂದ್ ಬುದ್ಧಿ ಬಂದ್ ನಾನ್ ಮೂವಿ ನೋಡೋದಾಗಿಂದ.
ಅಯ್ಯೋ, ನನ್ನ ಆಯುಸೆಲ್ಲ ನಿನ್ಗೆ ಅಲ್ಲಿ ಹೋಗ್ತಾ.
ತಗೋ ಜಾಕಿ.
ಬಿಗ್ ಫ್ಯಾನ್ ಮೇಡಮ್. ಬೆಟ್ಟದ ಹೂವಿಂದ ಬಿಗ್ ಫ್ಯಾನ್ ಅಂದ್ರೆ ಬಿಗ್ ಫ್ಯಾನ್.
ಹೌದಾ? Thank you, thank you.
Thank
Karnataka number 1 hero ಯಾರು?
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಅವ್ರ ಫಿಲಮ್ ಯಾವ್ದು ನೋಡಿದೀರಾ?
ನೋಡಿದೀನಿ, ಜ್ಞಾಪಕ ಇಲ್ಲ.
ನೋಡಿದ್ದೀರಾ, ಜ್ಞಾಪಕ ಇಲ್ವಾ?
ಇವನ್ ಯಾರಲ್ಲೇ ಕೆಂಬ್ರಾಜ?
Hero, number 1 hero Karnataka as?
Karnataka.
ಹಾ.
Darshan.
Darshan.
Tank tank ಇಚ್ಚಿನ.
Hi Ramesh, welcome back our YouTube channel. And ಇವಾಗ ನಾವು ಬ್ರೋ, ಏನ್ ನೇಮ್?
ಮೊಹಮ್ಮದ್ ಸುಹೇಲ್.
ಮೊಹಮ್ಮದ್ ಸುಹೇಲ್.
ಸುಹೇಲ್.
ಬ್ರೋ, ನಿಮ್ಗೆ ಗೌರ್ಮೆಂಟ್ ಜಾಬ್ ಅಂದ್ರೆ ಇಷ್ಟನಾ ಇಲ್ಲ ಬಿಸ್ನೆಸ್ ಅಂದ್ರೆ ಇಷ್ಟನಾ? ಯಾವ್ದು ಇಂಟ್ರೆಸ್ಟ್?
ಬಿಸ್ನೆಸ್.
ಬಿಸ್ನೆಸ್. ಈಗ ನೀವು ಓದ್ತಿರೋದು?
ನಾನು ಪ್ಯಾರಾಮೆಡಿಕಲ್ ಮಾಡ್ತೀನಿ.
ಪ್ಯಾರಾಮೆಡಿಕಲ್. ಬ್ರೋ, ಈಗ ಜಾಸ್ತಿ ಎಜುಕೇಶನ್ ಎಜುಕೇಶನ್ ಗೌರ್ಮೆಂಟ್ ಜಾಬ್ ಅಂತ ಇದ್ ಮಾಡ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ ಬಿಸ್ನೆಸ್ ಮೈಂಡ್ ನಿಮ್ಮ ಮೈಂಡ್ ಅಲ್ಲಿ?
ಹೌದು. ಏನಂದ್ರೆ ಓದೋದ್ರಲ್ಲೂ ಫ್ಯೂಚರ್ ಇದೆ, ಬಟ್ ನಿಮಗೆ ಬಿಸ್ನೆಸ್ ಅಲ್ಲಿ ಮೈಂಡ್ ಇದ್ರೆ ಬಿಸ್ನೆಸ್ ಮಾಡೋದು ಬೆಟರ್ ಅಂತ.
ಕರ್ನಾಟಕದಲ್ಲಿ ನಂಬರ್ 1 ಫ್ಯಾನ್ ಫಾಲೋವಿಂಗ್ ಹೊಂದಿರುವಂತ ನಟ ಯಾರು ನಿಮ್ಗೆ?
ಅರ್ಥ ಆಗಿಲ್ಲ.
Hero, number 1 hero Karnataka as?
Karnataka.
ಹಾ.
ದರ್ಶನ್.
ದರ್ಶನ್. ದರ್ಶನ್ ಯಾವ್ದಾರ ಒಂದು ಚಿಕ್ಕದಾಗಿ ಡೈಲಾಗ್ ಹೇಳ್ತೀರಾ? ಒಂದೇ ಒಂದು, ಯಾವ್ದೇ ಒಂದು, ಯಾವ್ದಾದ್ರು ಪರವಾಗಿಲ್ಲ. ನಮ್ಮ ಆಡಿಯನ್ಸ್ ಒಂದೇ ಒಂದು ಡೈಲಾಗ್ ಚಿಕ್ಕದಾಗಿ.
ನೆನಪಿಲ್ಲ.
ಓಲಿ, ಯಾವ ಫಿಲಮ್ ಇಷ್ಟ ದರ್ಶನ್ದು?
ದರ್ಶನ್ದು ರೀಸೆಂಟ್ ಆಗಿ ಬಿಟ್ಟಿದ್ರು ಹೊಸದಾಗಿ, ಅದು ಹೆಸರು ನೆನಪಿಲ್ಲ, ಬಾಸ್ ಅನ್ಸುತ್ತೆ. ಹಂಗೆ.
Thank you, thank you bro. Number 1 hero ಅಂತ ನಿಮ್ಗೆ ಯಾರು ಅನ್ಸುತ್ತೆ?
ನಮ್ಗೆ ಯಶ್.
Yash.
Yash.
Yash. Yash. Yash. Yash. ಏನ್ ಬರೋ ಮುಂಚೆನೆ ಮಾತಾಡ್ಕೊಂಡ್ ಬಂದಿದ್ರೆ ಹಿಂಗೆ ಎಲ್ಲ ಒಂದ್ ಟೀಮು ಅಂತ ಒಂದು ಐದ್ ಜನ ಇದಾರೆ, ಎಲ್ರು ಯಶ್ ಫ್ಯಾನೇ. ಬಟ್ ಯಾವ ತರ ಅಂತ ಗೊತ್ತಾಗ್ತಿಲ್ಲ ಸೀರಿಯಸ್ಲಿ. ಯಶ್ ಅವ್ರದ್ದು ಯಾವ್ದಾರ ಒಂದು ಮೂವಿ ಇಷ್ಟ?
Master piece.
Master piece. ನಿಮ್ಗೆ?
KGF.
KGF.
ಇದು ಯಾವ್ದದು?
Googly.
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 KGF.
KGF. KGF. KGF. ಯಾವ್ದಾದ್ರು ಒಂದು ಡೈಲಾಗ್ ಚಿಕ್ಕದಾಗಿ ಹೇಳ್ಬೋದಾ ಯಶ್ ಅವ್ರಿಗೆ?
ಡೈಲಾಗ್ ಗೊತ್ತಿಲ್ಲ. ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಸ್ನೇಹ ಇದ್ ಮಾಡಿ ಅಲ್ಲೇ ಹೊಡೆದೋಗ್ತಾರಲ್ಲ ಅದು.
Small question, excuse me. ನಮ್ಮ ಕರ್ನಾಟಕದವರಲ್ಲ, ಕೇರಳಿಯನ್ಸ್. ಕನ್ನಡ ಸಿನಿಮಾ ನೋಡ್ತಿರಲ್ಲ? ಸಿನಿಮಾ.
ಗೊತ್ತಿಲ್ಲ. ಮಲಯಾಳಿ, ಮಲಯಾಳಿ.
Malayali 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 favourite movie, favourite star?
CID Moosa.
CID?
CID Moosa.
CID?
CID Moosa.
ನಮ್ಮ favourite hero?
Mohanlal.
Malayali films in number one hero?
Malayalam films Mohanlal.
Mohanlal. Mohanlal.
Mohanlal and Mammootty.
Mammootty.
വേണ്ടേ വേണ്ട, എങ്ങും പോകേം വേണ്ട.
Name?
Angel.
Angel. Angel.
Angel.
Real name?
Angel.
ಇಡೀ ಲೈಫ್ ತಳ್ಳಿಬಿಡ್ತೀನಿ.
ಫಿಲಮ್ಸ್ ನೋಡ್ತಿರಲ್ಲ, ನಿಮ್ ಫೇವ್ರೇಟ್ ಹೀರೋ ಯಾರು? ಪರವಾಗಿಲ್ಲ, ಹೇಳಪ್ಪ. ಗೊತ್ತಿಲ್ಲ. Appu, D boss, Yash.
Puneeth Rajkumar.
Puneeth Rajkumar. ನಿಮ್ಗೆ? ಪುನೀತ್ ರಾಜ್ಕುಮಾರ್ ಯಾವ ಹೀರೋ, ಯಾವ ಫಿಲಮ್ ನೋಡಿದ್ದೀರಾ ರೀಸೆಂಟ್ ಆಗಿ? ಯಾವ್ದು ನೋಡಿಲ್ಲ? ಆ? ಮಾತಾಡಲ್ವಾ? ಗೈಸ್, ಸಖತ್ತು ನಾಚಿತವ್ರೆ, ಮತ್ತೆ ಮಾತಾಡ್ಸೋಣ.
ಮನುಷ್ಯ ಫಸ್ಟಿಂದಾನೇ ಕಷ್ಟ ಬೀಳದವ್ರಿಗೆ, ಕಷ್ಟದಿಂದ ಬಂದವ್ರಿಗೆ ಯಾವತ್ತೂ ಕಷ್ಟ ಅನ್ಸಲ್ಲ.